ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಕೆಆರ್ಎಸ್ ಮುಖ್ಯ ರಸ್ತೆಗೆ ಮೊದಲೇ ರಾಜವಂಶಸ್ಥರ ಹೆಸರು ಇರುವಾಗ ಮತ್ತೆ ಹೆಸರಲ್ಲಿ ರಾಜಕೀಯ ಮಾಡೋದು ಎಷ್ಟು ಸರಿ? ಈ ಕೂಡಲೇ ಈ ವಿಷಯವನ್ನ ತಡೆ ಹಿಡಿಬೇಕು. ಇಲ್ಲದಿದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸೋದ್ರ ಮೂಲಕ ಹೋರಾಟ ಮಾಡಬೇಕಾಗತ್ತೆ. ನಮ್ಮ ಪವಿತ್ರವಾದ ಕನ್ನಡ ನಾಡಲ್ಲಿ ರಾಜರು ಮಾಡಿರುವ ಕೊಡುಗೆಗಳನ್ನ ಮರೆಯೋಕೆ ಸಾಧ್ಯ ಇಲ್ಲ. ರಾಜ ಮನೆತನದ ಕೊಡುಗೆಗಳು ಈ ನಾಡಿಗೆ ಅಪಾರ. ಅಂತರದಲ್ಲಿ ರಾಜರ ಹೆಸರು ಇರೋ ಈ ರಸ್ತೆಗೆ ಬೇರೆ ಯಾವ ಹೆಸರು ಹೇಳಬೇಕಾಗಿಲ್ಲ. ಇವತ್ತಿನ ರಾಜಕೀಯ ಪೆಟ್ಟು ಕೆಸರಾಗಿದೆ, ಬಚ್ಚಲ ಬದಿಯಲ್ಲಿ ಹರಿಯುತ್ತಿದೆ. ಇಂತಹ ಸಂದರ್ಭದಲ್ಲೇ ರಾಜಕಾರಣಿಗಳ ಹೆಸರು ಹೇಳೋಕೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿಮ್ಮಂತ ಅಧಿಕಾರಿಗಳು, ನಿಮ್ಮಂತ ಹುಚ್ಚು ಅಭಿಮಾನಿಗಳು ತುಂಬಿ ತುಳುಕ್ತಾ ಇರೋದ್ರಿಂದ ಅಭಿವೃದ್ಧಿ ಶೂನ್ಯವಾಗಿದೆ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೆಆರ್ಎಸ್ ಅಣೆಕಟ್ಟು ಕಟ್ಟುವಂತ ಸಂದರ್ಭದಲ್ಲಿ ಹಣಕ್ಕೆ ತೊಂದರೆಯಾದಾಗ ತಮ್ಮ ಪತ್ನಿಯ ಒಡವೆ ವೈಡೂರ್ಯಗಳನ್ನ ಅಡ ಇಟ್ಟು ಕಟ್ಟಿದಂತ ಕನ್ನಂಬಾಡಿ ಕಟ್ಟೆ. ಇವತ್ತು ನಾವು ನೀವೆಲ್ಲರೂ ಹೊಟ್ಟೆ ತುಂಬಾ ಅನ್ನ ತಿಂತಾ ಇದ್ದೀವಿ ಅಂದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ. ನಾವು ನೀವೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಿದ್ದೀವಿ, ಬಾಯಾರಿದಾಗ ನೀರನ್ನ ಕುಡಿತಿದ್ದೀವಿ ಅಂದ್ರೆ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಬಂಡತನವನ್ನ ಪ್ರದರ್ಶನ ಮಾಡಿ ಜನರಿಗೆ ಮರೆಮಾಚಿ ನೀವು ಮಾಡೋ ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮಗಳು, ಅತ್ಯಾಚಾರಗಳು, ಕೊಲೆಗಳನ್ನ ಮುಚ್ಚು ಹಾಕೋಕೆ ಮಾಡ್ತಾ ಇರುವ ಸಂಚು. ಈ ಕೂಡಲೇ ಎಚ್ಚೆತ್ತುಕೊಂಡ್ರೆ ಉತ್ತಮ. ಇಲ್ಲದಿದ್ರೆ ಮತದಾನ ಬಂಧುಗಳು ತಿರುಗಿಬಿದ್ರೆ ನಿಮ್ಮನ್ನ ತಡೆಯೋಕೆ ಆ ಭಗವಂತ ಸಹ ಬರೋದಿಲ್ಲ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಎಚ್ಚರಿಕೆ ನೀಡೋ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್, ಉಪಾಧ್ಯಕ್ಷರು ರವಿ, ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ದೂರಸಂಪರ್ಕ ಅಧಿಕಾರಿ ರಾಜೇಂದ್ರ, ಶ್ರೀನಿವಾಸ್, ಮಹೇಶ್, ರಾಜಪ್ಪ ಉಪಸ್ಥಿತರಿದ್ದರು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹಾಗೂ ಮಾನ್ಯ ಜಿಲ್ಲಾಡಳಿತಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೇವೆ. ಈ ಸಂದೇಶ ಏನಪ್ಪಾ ಅಂದ್ರೆ, ಕಳೆದ 4-5 ದಿನಗಳಿಂದ ಒಂದು ಸುದ್ದಿ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಾ ಇದೆ. ಕೆಆರ್ಎಸ್ ರಸ್ತೆಗೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಹೆಸರು ಇಡಬೇಕು ಅಂತ ಅಧಿಕಾರಿಗಳು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಗೊಂದಲವನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಬೇಕು, ಮುಂದಕ್ಕೆ ಅದನ್ನ ಹಬ್ಬಕ್ಕೆ ಬಿಡಬಾರ್ದು, ಅರಳಿಸಬಾರ್ದು. ಯಾಕೆಂದ್ರೆ ಈ ರಸ್ತೆ ಕೆಆರ್ಎಸ್ ರಸ್ತೆ, ಕೃಷ್ಣರಾಜ ಸಾಗರಕ್ಕೆ ಹೋಗುವಂತ ರಸ್ತೆ ಕೆಆರ್ಎಸ್ ರಸ್ತೆ. ಈ ಕೆಆರ್ಎಸ್ ಅಣೆಕಟ್ಟೆ ಕಟ್ಟಬೇಕಾದ್ರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವರ ಕುಟುಂಬದವರು, ರಾಜ ಮನೆತನದ ಕುಟುಂಬದವರು ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ, ಅವರ ಕೊಡುಗೆ ಏನು, ನಮ್ಮ ರಾಜ್ಯಕ್ಕೆ ಎಷ್ಟೆಲ್ಲ ಬಲಿಷ್ಠವಾದಂತಹ ಕೊಡುಗೆ ಕೊಟ್ಟಿದ್ದಾರೆ.
ಜೀವನ ಪರ್ಯಂತ ಅಳಿಸಲಾಗದಂತ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಂತ ಕೊಡುಗೆ ಕೊಟ್ಟಂತ ನಾಲ್ವಡಿ ಕೃಷ್ಣರಾಜ ಒಡೆಯರ ತಂಗಿಯವರ ಹೆಸರು ಇರಬೇಕಾದ್ರೆ ಮತ್ತೆ ಯಾರ ಹೆಸರು ಇಡುವುದಕ್ಕೆ ಸಮಂಜಸವಲ್ಲ, ಉತ್ತೇಜನವಲ್ಲ, ಸರಿಸಾಟಿ ಅಲ್ಲ. ದಯಮಾಡಿ ಅಧಿಕಾರಿಗಳು, ಈ ಮೂರು ಪಕ್ಷದ ಅಭಿಮಾನಿಗಳು ಈ ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ ಮೈಸೂರಿನ ಇತಿಹಾಸವನ್ನ ನೆನಪಿಸ್ಕೋಬೇಕು. ಸುಮ್ಮನೆ ಗೊಂದಲಮಯ ಸಂದೇಶಗಳನ್ನ ರವಾನೆ ಮಾಡಿ ಜನರಲ್ಲಿ ಗೊಂದಲ ಹುಟ್ಟಿಸಬೇಡಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಮೊನ್ನೆ ಇದೇ ರಸ್ತೆಗೆ ಸಂಬಂಧಪಟ್ಟಾಗೆ ಸುದ್ದಿವಾಹಿನಿಯಲ್ಲಿ, ಮೈಸೂರು ಸುದ್ದಿವನ್ ಚಾನೆಲ್ ಅಲ್ಲಿ ನಮ್ಮ ಆಕ್ರೋಶವನ್ನ, ನಮ್ಮ ಒಂದು ಅಭಿಪ್ರಾಯವನ್ನು ಹೊರಹಾಕಿದ್ವಿ. ಕೆಲವು ಏಡಿಗಳು, ಜಾತಿವಾದಿಗಳು, ದೇಶದ್ರೋಹಿಗಳು, ಹಣ ಆಸ್ತಿಗೆ, ಹಣ ಆಸೆಗೆ ಗುಲಾಮರಾಗಿರ್ತಕ್ಕಂಥ ಹುಚ್ಚು ಅಭಿಮಾನಿಗಳು ಹುಚ್ಚುಚ್ಚಾಗಿ ಅಭಿಪ್ರಾಯಗಳನ್ನ ಹೊರಹಾಕಿದ್ದಾರೆ. ಅವಿವೇಕಿಗಳ ರೀತಿಯಲ್ಲಿ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ನಾವು ಯಾವುದೇ ಈ JCB ಪಕ್ಷಗಳ ಗುಲಾಮರಲ್ಲ, ಯಾವುದೇ ರಾಜಕಾರಣಿಗಳ ಬಕೆಟ್ ಹಿಡಿಯುವಂತ ಕನ್ನಡ ಪರ ಹೋರಾಟಗಾರರಲ್ಲ, ಪ್ರಾಮಾಣಿಕ ಹೋರಾಟಗಾರರು ಅಂತ ಎಚ್ಚರಿಕೆ ಕೊಡಕ್ಕೋಸ್ಕರ ನಾವೀಗ ಸುದ್ದಿ ಮಾಡ್ತಾ ಇದ್ದೇವೆ. ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ಅಭಿವೃದ್ಧಿಗಾಗಿ, ಕೆರೆ ಕಟ್ಟೆಗಳ ಏಳಿಗೆಗಾಗಿ, ಕನ್ನಡ ಶಾಲೆ ಅಭಿವೃದ್ಧಿಗಾಗಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಕೆಲಸ ಕಾರ್ಯಗಳನ್ನ ವೀಕ್ಷಣೆ ಮಾಡಿ, ಕಾಮೆಂಟ್ಗಳು ಮಾಡಿ. ಯಾವುದೇ ಪಕ್ಷಕ್ಕೆ ಗುಲಾಮರಾಗಿ, ಯಾವುದೇ ಒಂದು ಸಮಾಜದ ಗುಲಾಮರಾಗಿ, ದೇವರ ಹೆಸರು ಹೇಳ್ಕೊಂಡು, ಸಮಾಜದ ಹೆಸರು ಹೇಳ್ಕೊಂಡು, ರಾಜಕಾರಣಿಗಳ ಮನೆ ಹಾಳು ಮಾಡೋ ರಾಜಕಾರಣಿಗಳ ಹೆಸರು ಹೇಳ್ಕೊಂಡು ನೀವು ಹಾಳು ಮಾಡಕ್ ಹೋಗ್ಬೇಡಿ. ಇವತ್ತು ಏನಾಗ್ತಾ ಇದೆ, ನಮ್ಮ ನಾಡಿನ ಪರಿಸ್ಥಿತಿ ಏನಾಗ್ತಾ ಇದೆ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಏನಾಗ್ತಾ ಇದೆ, ಇದನ್ನೆಲ್ಲ ಅವಲೋಕಿಸಿ. ಇಷ್ಟೆಲ್ಲ ಮಾತಾಡೋ ಗುಲಾಮರು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿ ಓದ್ಸಕ್ ಆಗ್ತಾ ಇದೆಯಾ? ಒಳ್ಳೆ ವಿದ್ಯಾಭ್ಯಾಸ ಕೊಡಕ್ ಆಗ್ತಾ ಇದೆಯಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮವಾದಂತ ಗುಣಮಟ್ಟದ ಔಷಧಿ ಸಿಗ್ತಾ ಇದೆಯಾ? ಯೋಚನೆ ಮಾಡಿ, ಆಮೇಲೆ ಕಾಮೆಂಟ್ ಮಾಡಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ KRS ರಸ್ತೆಗೆ ಯಾವುದೇ ರೀತಿ ರಾಜವಂಶಸ್ಥರ ಹೆಸರು ಬಿಟ್ಟು ಬೇರೆ ಯಾರೇ ಹೆಸರನ್ನು ಇಡಬಾರ್ದು ಅಂತ ನಾವು ನೇರವಾಗಿ ಖಡಕ್ಕಾಗಿ ಆದೇಶವನ್ನು ಹೊರಡಿಸ್ತಾ ಇದ್ದೇವೆ. ಹಾಗೂ ಇನ್ನೂ ಮೈಸೂರು ಬೇಕಾದಷ್ಟು ಅಭಿವೃದ್ಧಿ ಆಗ್ಬೇಕಾಗಿದೆ. ಅಭಿವೃದ್ಧಿಗಳನ್ನ ಮಾಡಿ ಉತ್ತಮವಾದಂತವನ್ನ ಜನರ ಅನಿಸಿಕೆ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡಿ ನೀವು ಯಾರ ಹೆಸರು ಬೇಕಾದ್ರೂ ಇಡಿ, ನಮ್ಮ ಬೆಂಬಲ ಇದೆ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ಧನ್ಯವಾದಗಳು, ನಮಸ್ಕಾರ.